ಅಕ್ಕಿ ಸ್ನೇಹಿತರೆ, ಅಕ್ಕಿಯನ್ನು ಮೂರು ದಿನ ಸ್ನೇಹಿತರೆ, ಮೂರು ರಾತ್ರಿ ಮೂರು ಹಗಲು ಚೆನ್ನಾಗಿ ನೆನೆಸಿದ್ದೀನಿ ನೋಡಿ ಈ ರೀತಿಯಾಗಿ. ಇದನ್ನು ಬೆಳಗ್ಗೆ ಸಾಯಂಕಾಲ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು ಸ್ನೇಹಿತರೆ. ಚೆನ್ನಾಗಿ ತೊಳೆದುಬಿಟ್ಟು ಈಗ ತೊಳೆದಿದ್ದೀನಿ ಸ್ನೇಹಿತರೆ. ಈಗ ಈ ನೀರನ್ನು ತೆಕ್ಕೊಂಡ್ಬಿಟ್ಟು ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಹಾಗೆಯೇ ಇದಕ್ಕೆ ಒಂದು ಎರಡು ಗ್ಲಾಸಷ್ಟು ಸಬ್ಬಕ್ಕಿ ಸ್ನೇಹಿತರೆ. ಸಬ್ಬಕ್ಕಿ ನೋಡಿ, ಇದನ್ನು ರಾತ್ರಿ ನೆನೆಸಿಟ್ಟಿದ್ದೀನಿ. ಎಷ್ಟು ಚೆಂದ ಕಾಣಿಸ್ತಾ ಇದೆಯಲ್ಲ. ಎರಡು ಗ್ಲಾಸ್ ಹಾಕಿದ್ದೀನಿ ನೋಡಿ, ಎಷ್ಟೊಂದಾಗಿದೆ ಅಂತ. ಈಗ ಇದೆರಡನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಳೋಣ ಸ್ನೇಹಿತರೆ. ನೀರು ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳೋಣ. ನಾವು ದೋಸೆ ಹಿಟ್ಟಿಗೆಲ್ಲ ರುಬ್ಕೊಳ್ತೀವಲ್ವ, ಅದೇ ಥರನೇ ಸಬ್ಬಕ್ಕಿ ಬೇರೆ ರುಬ್ಕೊಳ್ಬೇಕು. ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ರುಬ್ಕೊಂಡು ಬರೋಣ. ರುಬ್ಕೊಂಡು ಬಂದಿದ್ದೀನಿ ನೋಡಿ, ಈ ರೀತಿಯಾಗಿ ರುಬ್ಕೊಳ್ಬೇಕು. ಮತ್ತೊಂದು ಇಬ್ಬೆಯನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಇದನ್ನು ರುಬ್ಕೊಂಡು ಬರ್ತೀನಿ. ಇನ್ನೊಂದು ಇಬ್ಬೆನೂ ರುಬ್ಕೊಂಡಿದ್ದೀನಿ ನೋಡಿ, ಈಗ ಹಾಕ್ಕೊಳ್ತಾ ಇದ್ದೀನಿ ಇದರೊಳಗಡೆ. ಇದು ಸಬ್ಬಕ್ಕಿದು ಸ್ನೇಹಿತರೆ ನೋಡಿ, ಎಷ್ಟು ಗಂಜಿ ರೀತಿಯಾಗಿ ಎಷ್ಟು ನೈಸ್ ಇದೆ ನೋಡಿ, ತುಂಬಾ ನೈಸ್ ಅಂದ್ರೆ ನೈಸ್ ಇದೆ. ಹಾಗೆಯೇ ಇದಕ್ಕೂ ಸ್ವಲ್ಪ ಸಬ್ಬಕ್ಕಿ ರುಬ್ಬಿರುವಂಥದ್ದು ಹಾಕಿದ್ದೀನಿ. ಹಾಗೆ ಇದು ಬರೀ ಅಕ್ಕಿ, ಇದರಲ್ಲಿ ಇನ್ನೊಂದು ಸ್ವಲ್ಪ ಸಬ್ಬಕ್ಕಿ ಇದೆ ಸ್ನೇಹಿತರೆ. ಈಗ ಇದಕ್ಕೆ ತುಂಬೋಗ್ಬಿಡುತ್ತಲ್ಲ, ಕಲಸ್ಕೊಳಕ್ಕಾಗಲ್ಲ, ಅದಕ್ಕೆ ಇದಕ್ಕೆ ಹಾಕ್ಬಿಡ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಇದಕ್ಕೆ ಹಾಕ್ಕೊಳ್ತೀನಿ. ಇಷ್ಟು ಸಬ್ಬಕ್ಕಿ ಉಳಿದಿದೆ. ಈಗ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ ಸ್ನೇಹಿತರೆ. ಇದಾಯಿತು ನೋಡಿ. ಈಗ ಇದಕ್ಕೆ ಸ್ವಲ್ಪ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಇನ್ನು ಉಳಿದಿದ್ದು ಅದಕ್ಕೆ ಸ್ವಲ್ಪ ಹಾಕ್ಕೊಳ್ತೀನಿ ನೋಡಿ. ಇಷ್ಟು ಹಾಕ್ಕೊಂಡಿದ್ದೀನಿ, ಮತ್ತಿಷ್ಟು ಉಳಿಸ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಕಡೆ ತೆಗೆದಿಟ್ಕೊಳ್ಳಿ ನೋಡಿ. ಮುಂಚೆನೇ ರುಬ್ಬಿಟ್ಕೊಂಡಿರುವಂಥ ಹಿಟ್ಟು ಸ್ನೇಹಿತರೆ, ಇದು ಒಂದು ಚಿಕ್ಕ ಬಟ್ಲಲ್ಲಿ ಇತ್ತಲ್ಲ, ಅದು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಕಲಸ್ಕೊಳ್ಳೋಣ ಇದನ್ನು. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನೋಡಿ, ಈ ಒಂದು ಪಾತ್ರೆ, ಚಿಕ್ಕ ಪಾತ್ರೆಯಲ್ಲಿ ಒಂದು ಪಾತ್ರೆಯಷ್ಟು ನೀರನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಹೋದ ಸಲ ಮಾಡಿ ತಪ್ಪು ಮಾಡೋದಕ್ಕೆ ಹೋಗಲ್ಲ, ಹಾಗಾಗಿ ಒಂದು ಮುಕ್ಕಾಲಷ್ಟು ನೀರು ಹಾಕ್ಕೊಂಡು ಇನ್ನು ಕಾಲು ಭಾಗದಷ್ಟು ನೀರನ್ನು ಉಳಿಸ್ಕೊಂಡಿದ್ದೀನಿ. ಈಗ ಇದು ಚೆನ್ನಾಗಿ ಬಿಸಿ ಆಗಲಿ ಸ್ನೇಹಿತರೆ. ಚೆನ್ನಾಗಿ ಅಂದರೆ ಸ್ವಲ್ಪ ಬಿಸಿ ಆಗಬೇಕು, ಆವಾಗಲೇ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಹೆಚ್ಚಿಗೆ ಉಪ್ಪನ್ನು ಹಾಕ್ಕೊಳ್ಬಾರ್ದು ಸ್ನೇಹಿತರೆ, ಏನಕ್ಕೆ ಗೊತ್ತಾ, ಈಗ ಉಪ್ಪು ಹಾಕಿರ್ತೀವಿ ನೋಡಿ, ನೆಕ್ಸ್ಟು ನಾವು ಎಣ್ಣೆಯಲ್ಲಿ ಹಾಕಿ ಕರ್ದಿದ್ದಾದಮೇಲೆ ಉಪ್ಪು ಜಾಸ್ತಿ ಆಗಿತ್ತಂದ್ರೆ ನೀರು ಜಾಸ್ತಿ ಕುಡಿಸ್ತಾ ಇರುತ್ತೆ. ಹಾಗಾಗಿ ನೋಡಿ, ಇದು ಚೆನ್ನಾಗಿ ಸ್ವಲ್ಪ ಬಿಸಿ ಬರಲಿ ಸ್ನೇಹಿತರೆ.
ನೀರು ಸ್ವಲ್ಪ ಬಿಸಿಯಾಗಿದೆ. ಈಗ ನೋಡಿ, ಇದು ಇತ್ತಲ್ವ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೈಯಲ್ಲಿ ತಿರುಗಿಸ್ಕೊಳ್ಬೇಕು ಸ್ನೇಹಿತರೆ, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ಹಾಗಾಗಿ ತಿರುಗಿಸ್ಕೊಳ್ಬೇಕು ನೋಡಿ. ಇದು ಹೊಸ ಕಟ್ಟಿಗೆ ಸ್ನೇಹಿತರೆ, ಮುದ್ದೆ ಕೋಲು ಬಂದ್ಬಿಟ್ಟು ಹೊಸದು. ಇವತ್ತಿನ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ. ಇನ್ನೂ ಸ್ವಲ್ಪ ಇದೆ, ಅದನ್ನು ಸೇರಿಸ್ಕೊಳ್ಬೇಕು. ಇದು ಗಂಟಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಕೈಲಿ ತಿರುಗಿಸ್ತಿದ್ದೀನಿ ಒಂದು ಸ್ವಲ್ಪ ಅಷ್ಟೇ. ಈಗ ಅದನ್ನು ಹಾಕ್ಕೊಳ್ತೀನಿ. ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಎಲ್ಲವನ್ನು ಹಾಕ್ಕೊಂಡು ಕುದಿಸ್ಕೊಳ್ಬೇಕು ಚೆನ್ನಾಗಿ ಸ್ನೇಹಿತರೆ. ಈಗ ಪೂರ್ತಿಯಾಗಿ ಎರಡು ಬಟ್ಲಲ್ಲಿ ಇತ್ತಲ್ಲ ಸ್ನೇಹಿತರೆ, ಅದಷ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ನಿಧಾನಕ್ಕೆ ತಿರುಗಿಸ್ಕೊಳ್ಬೇಕು ನೋಡಿ. ಸ್ವಲ್ಪ ಹಿಟ್ಟಾಗ್ತಾ ಇದ್ನಲ್ಲ ನೋಡಿ, ಈ ರೀತಿಯಾಗಿ ಆಗಿದೆ ಸ್ನೇಹಿತರೆ. ಅದಕ್ಕೇ ಕೈ ಬಿಡಲಾರ್ದೆ ತಿರುಗಿಸ್ಕೊಳ್ತಾನೇ ಇರಬೇಕು ಸ್ನೇಹಿತರೆ, ಇಲ್ಲಾಂದರೆ ತಳ ಏನ ಹಿಡಿದು ಬಿಡುತ್ತೆ, ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ನಿಧಾನಕ್ಕೆ ತಿರುಗಿಸ್ಕೊಳ್ತಾನೇ ಇರಬೇಕು. ಇದು ಗಟ್ಟಿಯಾಗಿ ಬರುತ್ತಲ್ಲ, ಆವಾಗ ತೋರಿಸ್ತೀನಿ ಸ್ನೇಹಿತರೆ. ನಿಮಗೂ ವಿಡಿಯೋ ಫುಲ್ ಅದನ್ನೇ ತೋರಿಸ್ತಾ ಇದ್ದರೆ ಬೋರ್ ಆಗಿಬಿಡುತ್ತೆ. ಹಾಗಾಗಿ ಇದು ಸ್ವಲ್ಪ ಕುದೀಲಿ ಚೆನ್ನಾಗಿ. ನೋಡಿ ಸ್ನೇಹಿತರೆ, ಈ ಅದಕ್ಕೆ ಬಂದಿದೆ. ಈಗ ಗಟ್ಟಿ ಆಗ್ತಾ ಬಂತು ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ಬೇಕಷ್ಟೇ. ಆ ಬಿಸಿಗೆನೆ ಚೆನ್ನಾಗಿ ಕುದ್ದಿ ಚೆನ್ನಾಗಿ ಕುದ್ದಿದೆ ಸ್ನೇಹಿತರೆ. ನೋಡಿ ಎಷ್ಟು ಬೆಣ್ಣೆ ಥರ, ಬಿಳೇ ಮುದ್ದೆ, ಬೆಣ್ಣೆ ಮುದ್ದೆ ಅಂತಾರಲ್ವ, ಆ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಎಷ್ಟು ಚೆಂದ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ ನೋಡಿ. ವಾವ್, ಸೂಪರಾಗಿ ಬಂದಿದೆ ಸ್ನೇಹಿತರೆ. ಹೋದ ಸಲ ನಾನು ನೀರು ಸ್ವಲ್ಪ ಹೆಚ್ಚಿಗೆ ಇಟ್ಬಿಟ್ಟು ಇದನ್ನು ಮಾಡ್ಕೊಂಡಿದ್ದೆ, ಈ ಸಲ ಕರೆಕ್ಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ, ತಿರುಗಿಸ್ಕೊಳ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನೆಕ್ಸ್ಟು ಸಿಗ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಸ್ನೇಹಿತರೆ ಹಿಟ್ಟು ಚೆನ್ನಾಗಿದಾಯ್ತಲ್ಲ, ಒಂದು ಸಲ ಕಾಲಲ್ಲಿ ಈ ರೀತಿಯಾಗಿ ಇದು ಮಾಡ್ಕೊಂಡ್ಬಿಟ್ಟು ನಾವು ಮುದ್ದೆ ಎಲ್ಲ ಯಾವ ರೀತಿ ನಾದ್ಕೊಳ್ತೀವಿ ನೋಡಿ, ಆ ರೀತಿಯಾಗಿ ನಾದ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅಂದರೆ ಅಕಸ್ಮಾತ್ ಹಿಂಗೆ ತಿರುಗಿಸೋ ಟೈಮಿಗೆ ಸ್ವಲ್ಪ ಗಂಟು ಥರ ಇದ್ರೂ ಎಲ್ಲ ಕ್ಲೀನಾಗಿ ಇದಾಗ್ಬಿಡುತ್ತೆ ಅಂತೇಳಿ. ಹಾಗಾಗಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಳ್ಬೇಕು ಸ್ನೇಹಿತರೆ. ಎಷ್ಟು ಚೆಂದ ಕಾಣ್ತಾ ಇದೆ ಅಂದರೆ ನಂದೇ ದೃಷ್ಟಿ ಆಗ್ಬಿಡುತ್ತೇನೋ, ಅದಕ್ಕೆ ಆ ರೀತಿ ಆಗುತ್ತೇನೋ ಅನ್ನಿಸ್ಬಿಡುತ್ತೆ ಸ್ನೇಹಿತರೆ. ನೋಡಿ, ವಾವ್, ಏನು ಸಖತ್ತ ಬಂದಿದೆ ಅಲ್ಲ ಸ್ನೇಹಿತರೆ. ನೋಡಿ ಕೈಗಂಟ್ತಾ ಇಲ್ಲ ಸ್ನೇಹಿತರೆ, ಚೆನ್ನಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ಬೇಕಂದರೆ ಬಿಸಿಗೆ ಇಟ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದು ಸ್ವಲ್ಪ ಬಿಸಿಗೆ ಇಟ್ಬಿಟ್ಟು ಹಾಕ್ಕೊಳ್ಳುವಂಥದ್ದು.
ಈಗ ನೋಡಿ ಇನ್ನೊಂದು ಸ್ವಲ್ಪ ಬಿಸಿಗೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಬಿಸಿ ಆಗ್ತಾ ಇದೆ ಸ್ನೇಹಿತರೆ. ಈಗ ಹಾಕ್ಕೊಳ್ಳೋಣ, ಸ್ವಲ್ಪ ತಿರುಗಿಸ್ಕೊಳ್ಳೋಣ ಮತ್ತೆ ಚೆನ್ನಾಗಿ ಮತ್ತೊಂದು ಸಲ ಹೊಂದಿಸ್ಕೊಂಡ್ಬಿಟ್ಟು ಹಾಕುವಂಥದ್ದು. ನಾವು ಚೆನ್ನಾಗಿ ನಾದ್ಕೊಂಡಷ್ಟು ಹಾಕೋ ಟೈಮಿಗೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಳ್ತಾ ನಾದ್ಕೊಳ್ತಾ ತೆಕ್ಕೊಂಡ್ಬಿಟ್ಟು ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಂದೇ ದೃಷ್ಟಿ ಆಯ್ತೇನಪ್ಪ ಅನ್ನಿಸ್ತಾ ಇದೆ ಸ್ನೇಹಿತರೆ. ನೋಡಿ ಈ ರೀತಿಯಾಗೆಲ್ಲ ಬಿಸಿ ಇತ್ತಲ್ಲ, ಹಾಗಾಗಿ ಒಂದೇ ಕೈಲಿ ಮೊಬೈಲ್ ಹಿಡ್ಕೊಂಡಿದ್ದೆ, ಹಾಗಾಗಿ ವಿಡಿಯೋ ಮಾಡ್ಕೊಳ್ತಾ ಇದ್ನಲ್ಲ, ತೋರ್ಸೋದಕ್ಕಾಗಿಲ್ಲ. ಈ ರೀತಿಯಾಗಿ ಇದು ತುಂಬ್ಕೊಂಡ್ಬಿಟ್ಟು ಚಕ್ಲಿ ಒಳ್ಳಿರುತ್ತಲ್ಲ, ಸಣ್ಣದು ಸಾವಿಗೆ ತರ ಮಾಡೋದಿರುತ್ತಲ್ಲ, ಅದಕ್ಕೆ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಒತ್ಕೊಂಡಿದ್ದೀನಿ. ಸ್ವಲ್ಪ ಹಾಗೆ ಹಾಕೊಂಡೆ, ನಂತರದಲ್ಲಿ ಈಗ ತೋರಿಸ್ತೀನಿ ಸ್ನೇಹಿತರೆ ನಿಮ್ಗೆ ಯಾವ ರೀತಿ ಹಾಕೋದಂತೇಳಿ. ನೋಡಿ ಈ ರೀತಿಯಾಗಿ ನಿಧಾನಕ್ಕೆ ಹಾಕೊಳ್ಬೇಕು ಸ್ನೇಹಿತರೆ. ಇದಕ್ಕಿನ್ನ ಚಿಕ್ಕದಾಗಿ ಬೇಕಂದ್ರೂ ಹಾಕೊಳ್ಬೋದು, ಇದಕ್ಕಿನ್ನ ಅರವಕ್ಕೆ ಅಂದ್ರೆ ಆ ತರ ಬೇಕಂದ್ರೂ ಹಾಕೊಳ್ಬೋದು. ಈ ರೀತಿಯಾಗಿ ಹಾಕೊಂಡ್ರೆ ಏನಂದ್ರೆ ಒಂಥರ ಎಣ್ಣೆಯಲ್ಲಿ ತೇಲಿಸಿದಾಗ ತುಂಬಾ ಚೆನ್ನಾಗಿ ಉಬ್ಬು ಬರುತ್ತೆ, ತುಂಬಾ ಚಂದ ಇರುತ್ತೆ ಸ್ನೇಹಿತರೆ. ಆಲ್ರೆಡಿ ಎಣ್ಣೆಗೂ ಹಾಕಿ ಎಲ್ಲ ಇದನ್ನ ಮಾಡಿದ್ವಲ್ಲ, ಒಂದ್ ಮೂರ್ ದಿನ ಒಣಗಿಸ್ಕೊಂಡೆ ಸ್ನೇಹಿತರೆ. ತುಂಬಾ ಚೆನ್ನಾಗಂದ್ರೆ ತುಂಬಾ ಚೆನ್ನಾಗ್ ಬಂದಿತ್ತು. ಈ ತರದ್ದೆಲ್ಲ ತುಂಬಾನೇ ಇಷ್ಟ ಆಗುತ್ತೆ ನಮ್ಮ ಯಜಮಾನ್ರಿಗೆ ಬಂದ್ಬಿಟ್ಟು ಅವ್ರಿಗೆ ತುಂಬಾ ಇಷ್ಟ ಅಂತ ಹೇಳಿ ಹಾಗಾಗಿ ಮಾಡಿದೀನಿ. ಹಾಗೇನೆ ಯುಗಾದಿ ಹಬ್ಬಕ್ಕೆ ಹಪ್ಪಳ ಇಲ್ಲ ಅಂದ್ರೆ ಹೇಗೆ ಹೇಳಿ ಸ್ನೇಹಿತರೆ, ನಾವ್ ಎಷ್ಟೇ ರೆಡಿಮೇಡ್ ತಗೊಂಡ್ ಬಂದ್ರು ಅದು ಮನೆಯಲ್ಲಿ ಮಾಡಿದಷ್ಟು ಖುಷಿಯನ್ನ ಕೊಡೋದಿಲ್ಲ. ಹಾಗಾಗಿ ಅರ್ಜೆಂಟಿಗಂತ ಮತ್ತೆ ಇನ್ನೊಂದ್ ಸೇರ್ ಅಕ್ಕಿಯನ್ನ ನೆನೆ ಇಟ್ಟು ಸ್ವಲ್ಪ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನರೆ ಹಪ್ಪಳ, ಅದೇ ಅಬೆ ಹಪ್ಪಳ ಮಾಡ್ತೀವಲ್ವಾ, ಅದನ್ನ ಸ್ವಲ್ಪ ಮಾಡೋಣ ಅಂತೇಳಿ. ನಮ್ಮ ಮನೆಯವ್ರಿಗೆ ಹೆಚ್ಚಿಗೆ ಈ ತರದೇ ಇಷ್ಟ ಆಗುವಂಥದ್ದು ಸ್ನೇಹಿತರೆ. ಹಾಗಾಗಿ ಅವರಿಗೋಸ್ಕರ ಅಂತಾನೆ, ಹಾಗೆ ರಾಗಿ ಸಂಡಿಗೆನೂ ಅವರಿಗೋಸ್ಕರ ಅಂತಾನೆ ಸ್ನೇಹಿತರೆ, ತುಂಬಾ ಇಷ್ಟ ಆಗುತ್ತಲ್ವಾ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದ್ರೆ, ಹೋದ್ ಸಲ ಏನಾಗ್ಬಿಡ್ತು, ತೆಳು ಆಗಿತ್ತು, ಹಾಗೇನೆ ಸರಿಯಾಗಿ ಬರ್ಲಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಸಲ ಇನ್ನೂ ಸ್ವಲ್ಪ ನೀರ್ ಬೇಕಂದ್ರೆ ಸೇರಿಸ್ಕೊಳ್ಳೋಣ ಅಂತ ಕಡಿಮೆ ನೀರ್ ಇಟ್ಕೊಂಡ್ ಮಾಡಿದ್ನಲ್ವಾ ಸ್ನೇಹಿತರೆ, ತುಂಬಾ ಚೆನ್ನಾಗ್ ಬಂದಿತ್ತು ನೋಡಿ ಸ್ನೇಹಿತರೆ. ಮೇಲ್ಗಡೆ ತಗೊಂಡೋಗಿ ಎಲ್ಲಿ ಹಾಕೋಣಪ್ಪ ಅಂತ ಹೇಳ್ಬಿಟ್ಟು ಒಳಗಡೆನೆ ಹಾಕಿದೀನಿ ಸ್ನೇಹಿತರೆ. ಒಂದು ಇದನ್ನ ಹಾಕ್ಬಿಟ್ಟು ಚೀಲ ಏನ್ ಪ್ಲಾಸ್ಟಿಕ್ ಇದು ಬರುತ್ತಲ್ವಾ ಅದನ್ನ ಹಾಕಿ ಅದ್ರ ಮೇಲ್ಗಡೆ ಆ ಲುಂಗಿ ಹಾಕ್ಬಿಟ್ಟು ಹಾಕಿದೀನಿ ಸ್ನೇಹಿತರೆ. ಇದು ಸ್ವಲ್ಪ ಹೊತ್ತು ನಾನು ಹಾಕಿದ್ದು ಫ್ಯಾನ್ ಆನ್ ಮಾಡಿದ್ನಲ್ಲ, ಸ್ವಲ್ಪ ಹೊತ್ತಿಗೆ ಚೆನ್ನಾಗಿ ಒಣಗು ಅಂದ್ರೆ ತೆಕ್ಕೊಳ್ಳೋದಕ್ ಬರ್ತಾ ಇತ್ತು ಸ್ನೇಹಿತರೆ. ನಾನು ಅನ್ಕೊಂಡೆ ಮುಂಚೆನೆ ನಾನು ಎಲ್ಲ ಏನ್ ದೊಡ್ಡ ದೊಡ್ಡ ಪರಾತ್ ಟೈಪ್ ಬರುತ್ತಲ್ಲ ಅದ್ರೊಳಗಡೆ ಮುಂಚೆನೆ ಹಾಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಲ್ಲ ಅಂತೇಳಿ ನಂತರ ಹಪ್ಪಳ ಎಲ್ಲ ಹಾಕ್ಬೇಕಿತ್ತಲ್ಲ, ಹಾಗಾಗಿ ಹಾಕೊಂಡೆ ಸ್ನೇಹಿತರೆ. ತುಂಬಾ ಚೆನ್ನಾಗ್ ಬಂತು ಅಂದ್ರೆ ತುಂಬಾ ಚೆನ್ನಾಗ್ ಬಂದಿತ್ತು ಸ್ನೇಹಿತರೆ.
ನೀವೊಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಬೇಕಂದ್ರೆ ಒಂದು ಲೋಟ ಅಕ್ಕಿಯನ್ನ ಆ ನೆನೆ ಇಟ್ಬಿಟ್ಟು ಮಾಡ್ಕೊಳ್ಳಿ. ಒಂದು ಮೂರ್ ದಿನ ನಾವು ಇಷ್ಟು ನೆನೆ ಇಡ್ತೀವಿ ನೋಡಿ ಅಕ್ಕಿನ, ಆ ಒಂದ್ ಮೂರ್ ಹಗ್ಲು ಒಂದ್ ಮೂರ್ ರಾತ್ರಿ ನೆನೆ ಇಟ್ಟು ನಾವು ಚೆನ್ನಾಗಿ ಅದನ್ನ ನೀರ್ ಬೆಳಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ಚೆನ್ನಾಗಿ ತೊಳಿತಾ ಇರ್ಬೇಕು ಅಕ್ಕಿಯನ್ನ. ಆ ನೀರು ಹುಳಿ ಬರ್ತಾ ಇರುತ್ತಲ್ಲ, ಆ ನೀರನ್ನ ಚೆಲ್ಲಿ ಮತ್ತೆ ಬೇರೆ ನೀರನ್ನ ಸೇರಿಸಿ ನಾವಿಟ್ಟಾಗ ತುಂಬಾ ಚೆನ್ನಾಗ್ ಬರುತ್ತೆ ಸ್ನೇಹಿತರೆ. ಬಾಯಿಗಿಟ್ರೆ ಕರಗುತ್ತೇನಪ್ಪ ಅನ್ಬೇಕು, ಆ ರೀತಿಯಾಗಿ ಬರ್ತವೆ ಸ್ನೇಹಿತರೆ. ನಾವ್ ಅಕ್ಕಿ ಏನಂದ್ರೆ ಚೆನ್ನಾಗಿ ನೆನೆಸ್ಲಿಲ್ಲ ಏನಿಲ್ಲ ಅಂತಂದ್ರೆ ಸ್ವಲ್ಪ ಒರಟು ಬರುತ್ತೆ, ತಿನ್ನೋದಿಕ್ ಆಗೋದಿಲ್ಲ. ಈ ರೀತಿಯಾಗಿ ಮಾಡಿದಾಗ ತುಂಬಾ ಚೆನ್ನಾಗ್ ಬರುತ್ತೆ. ಇದಕ್ಕೆ ಏನು ಹಾಕಿಲ್ಲ, ಬರೀ ಉಪ್ಪಷ್ಟೇನೆ ಹಾಕಿದೀನಿ. ಬೇಕಂದ್ರೆ ಸ್ವಲ್ಪ ಇದು ಅಜ್ವಾಯಿಂದು ಈ ರೀತಿಯಾಗಿ ಎಲ್ಲ ಹಾಕೊಳ್ಬೋದು, ಜೀರಿಗೆ ಎಲ್ಲ. ಇದಕ್ಕೇನೆಲ್ಲ ಹಾಕೊಳ್ಳೋದಿಲ್ಲ, ಸಂಡಿಗೆ ಮಾಡ್ತೀವಲ್ಲ ಅದಕ್ಕೆ ಹಾಕೊಳ್ಳುವಂಥದ್ದು. ನೋಡಿ ಪೂರ್ತಿ ಆಗಿದ್ದಾದ್ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಒಂದು ಲುಂಗಿ ತುಂಬಾ ಪೂರ್ತಿ ಬಂದಿತ್ತು ಸ್ನೇಹಿತರೆ. ಸ್ವಲ್ಪ ನಾನು ದೂರ ದೂರನು ಹಾಕಿದೀನಿ, ಹಾಗೆ ಸ್ವಲ್ಪ ದಪ್ಪ ಹಾಕಿದ್ದೀನಲ್ಲ, ಚಿಕ್ಕ ಚಿಕ್ಕದು ಹಾಕಿದಂದ್ರೆ ಇನ್ನೂ ಹೆಚ್ಚಿಗೆ ಆಗ್ತಾ ಇತ್ತು. ನಾನು ಬಂದ್ಬಿಟ್ಟು ಇರ್ಲಿ ಅಂತ ಹೇಳಿ ಸ್ವಲ್ಪ ದಪ್ಪ ದಪ್ಪನೇ ಹಾಕಿದ್ದೀನಿ ಸ್ನೇಹಿತರೆ. ಚಂದ ಬಂದಿದೆ. ಹಾಗೇನೆ ನಂತರದಲ್ಲಿ ಇದು ನೋಡಿ, ಇದು ಕೇಕ್ ಎಲ್ಲ ಕೇಕಿಗೆಲ್ಲ ಯೂಸ್ ಮಾಡ್ತಾರಲ್ವ, ನಾಸಲ್ ಬರುತ್ತಲ್ವ ಆ ತರದ್ದು ಇದು ಒಂದು ನೋಡಿದೆ ಸ್ನೇಹಿತರೆ. ಅದಕ್ಕೋಸ್ಕರನೇ ತರಿಸಿದ್ದೆ ಮೊನ್ನೆ ಆನ್ಲೈನ್ ಅಲ್ಲಿ. ಹೇಗ್ ಮಾಡೋದು ಅಂತ ಹೇಳಿ ತಿರ್ಗಾ ನೋಡ್ಕೊಂಡು, ತಿರ್ಗಾ ಗಟ್ಟಿ ಇತ್ತಲ್ಲ ಹಿಟ್ಟು ಸ್ವಲ್ಪ ಬಂದ್ಬಿಟ್ಟು, ಹಾಗಾಗಿ ಅದು ಕಟ್ಟಾಗ್ತಿರ್ಲಿಲ್ಲ. ತೆಳುವಾಗಿದ್ರೆ ಹಿಟ್ಟು ಕಟ್ಟಾಗ್ತಾ ಇರುತ್ತೆ, ಗಟ್ಟಿಯಾಗಿದ್ರೆ ಕಟ್ಟಾಗೋದಿಲ್ಲ ಅಷ್ಟೇನೆ. ಮತ್ತೆ ಇದೆಲ್ಲ ಹಾಕಿದ ಆಗಿದಾದ್ಮೇಲೆ ಸ್ವಲ್ಪ ಲಾಸ್ಟಿಗೆ ಉಳಿಸ್ಕೊಂಡು ಯಾವ ರೀತಿ ಬರುತ್ತೆ ಅಂತ ಹೇಳಿ ಹಾಕಿದ್ನಲ್ವಾ, ಹಾಗಾಗಿ ಈ ರೀತಿಯಾಗಿ ಗಟ್ಟಿಯಾಗಿದೆ. ಇದಂತೂ ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ.
ಈಗ ಸದ್ಯಕ್ಕೆ ಹಬ್ಬಕ್ಕೆ.
ಬೇಕಾಗಿತ್ತಲ್ಲ ಸ್ನೇಹಿತರೆ, ಹಾಗಾಗಿ ಅರ್ಜೆಂಟಿಗೆ ಮಾಡ್ಕೊಂಡಿದ್ದಂಥದ್ದು. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಊರಿಗೆಲ್ಲ ಹೋಗೋದಿರುತ್ತೆ, ನಂತರದಲ್ಲಿ ಯಾವಾಗಾದ್ರೂ ಮಾಡ್ಕೊಳ್ಬೋದು. ಅದೇನು ಈ ತರ ಪ್ಲೇಟ್ ಒಳಗಡೆ ಹಾ ಒತ್ತಿಟ್ಕೊಂಡ್ಬಿಟ್ರೆ ಒಣಗ್ಕೊಳ್ಳುತ್ತೆ, ಒಳಗಡೆನೆ ಒಣಗಿಸ್ಕೊಳ್ಬೋದು. ಹಾಗಾಗಿ ನಾನು ಅದನ್ನೇನು ಹೆಚ್ಚಿಗೆ ಮಾಡೋದಿಕ್ ಹೋಗ್ಲಿಲ್ಲ. ನೋಡಿ ಸ್ವಲ್ಪ ಹೊತ್ತು ಬಿಟ್ಟಿದ ನಂತರದಲ್ಲಿ ಎಲ್ಲ ತೆಕ್ಕೊಂಡೆ, ಈ ರೀತಿಯಾಗಿ ಬಂತು. ಯಾಕಂದ್ರೆ ನಾ ಹಪ್ಳ ಬೇರೆ ಮಾಡ್ತಾ ಇದ್ನಲ್ಲ, ಹಾಗಾಗಿ ಹಪ್ಳ ಹಾಕ್ಬೇಕಿತ್ತಲ್ಲ, ಜಾಗ ಬೇಕು ಅನ್ನೋದಕ್ಕೋಸ್ಕರ ಮತ್ತೆ ಅದನ್ನೆಲ್ಲ ಒಂದ್ ಪ್ಲೇಟಿಗೆ ಎತ್ತಿಟ್ಬಿಟ್ಟು ಹೋಗಿ ಬಿಸ್ಲಿಗೆ ಇಟ್ಟು ಬಂದೆ ಸ್ನೇಹಿತರೆ. ಇಲ್ಲಿ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಒಂದು ಸ್ಟ್ಯಾಂಡ್ ಅನ್ನ ಇಟ್ಕೊಂಡಿದೀನಿ ಸ್ನೇಹಿತರೆ. ಈಗ ಹಿಟ್ಟು ರೆಡಿ ಆಗಿದೆ ನೋಡಿ, ಈ ರೀತಿಯಾಗಿದೆ ಸ್ನೇಹಿತರೆ. ಹಿಟ್ಟು ಬಂದ್ಬಿಟ್ಟು ತೀರಾ ಗಟ್ಟಿನೂ ಅಲ್ಲ, ತೀರಾ ತೆಳುವಾಗಿನೂ ಅಲ್ಲ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಒಂದ್ ಲೈನ್ ಎಳೆದು ಬೆರಳಲ್ಲಿ ಎಳೆದ್ವಿ ಅಂದ್ರೆ ಅದು ಕೂಡ್ಕೊಳ್ಬಾರ್ದು, ಆ ರೀತಿಯಾಗಿತ್ತು ಅಂದ್ರೆ ಪರ್ಫೆಕ್ಟ್ ಆಗಿದೆ ಅಂತ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದೀನಿ. ಇಲ್ಲಿ ಉಪ್ಪನ್ನ ಅಷ್ಟೇನೆ ಸೇರಿಸ್ಕೊಂಡಿದೀನಿ ಸ್ನೇಹಿತರೆ ಮೊದ್ಲಿಗೆ. ನಂತರದಲ್ಲಿ ಜೀರಿಗೆ ಹಾಗೇನೆ ಚಿಲ್ಲಿ ಫ್ಲೇಕ್ಸ್ ಅದೆಲ್ಲ ಸೇರಿಸ್ಕೊಂಡಿದೀನಿ. ನೀವು ಮುಂಚೆನೆ ಸೇರಿಸ್ಕೊಂಡು ಹಾಕೊಳ್ಳೋಗಿದ್ರೆ ಹಾಕೊಳ್ಬೋದು. ನಾನಾಗೆ ಪ್ಲೈನ್ ಸ್ವಲ್ಪ ಮಾಡ್ಕೊಂಡು ನಂತರದಲ್ಲಿ ಮಾಡೋಣ ಅಂತೇಳಿ ಇಲ್ಲಿ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಈ ತರದ್ದು ಪ್ಲೇಟ್ಗಳು, ಇದಕ್ಕಿಂತ ಚಿಕ್ಕ ಪ್ಲೇಟ್ ಆದ್ರೂ ನಡೆಯುತ್ತೆ ಸ್ನೇಹಿತರೆ. ಒಂದ್ ಸ್ಪೂನ್ ಅಷ್ಟು ಹಿಟ್ಟನ್ನ ಹಾಕೊಳ್ಬೇಕು. ಸೌಟಿಂದ ಈ ರೀತಿಯಾಗಿ ಹಾಕೊಂಡು ದೋಸೆ ಎಲ್ಲ ಯಾವ ರೀತಿ ಇದು ಮಾಡ್ಕೊಳ್ತೀವಲ್ವ ಆ ರೀತಿಯಾಗಿ ಗುಂಡಾಗಿ ಇದನ್ನ ಮಾಡ್ಕೊಳ್ಬೇಕು. ನಂತರ ನೀರು ಕುದೀತಾ ಇದೆ ಸ್ನೇಹಿತರೆ. ಇದ್ರಲ್ಲೇ ಮಾಡ್ಕೊಳ್ಬೇಕಂತ ಇಲ್ಲ, ಹಾಗೇನೆ ಇಡ್ಲಿ ಎಲ್ಲ ಬೇಯಿಸ್ತೀವಲ್ವಾ, ಇಡ್ಲಿ ಪಾತ್ರೆಯಲ್ಲಿ ಪ್ಲೇಟಿಂದ ಬರುತ್ತಲ್ವ ತಟ್ಟೆ ಇಡ್ಲಿದು, ಆ ತರದ್ರಲ್ಲೂ ಮಾಡ್ಕೊಳ್ಬೋದು. ಸಿಂಪಲ್ ಆಗಿ ಈಸಿಯಾಗಿ ಅಂತಂದ್ರೆ ಈ ರೀತಿಯಾಗಿ ಮಾಡ್ಕೊಬೋದು. ಇದಕ್ಕಿಂತ ಈಸಿ ಅಂದ್ರೆ ಗುಂಡಾಗಿರುವಂತ ರೊಟ್ಟಿ ಹಂಚೆಲ್ಲ ಬರುತ್ತಲ್ಲ, ಅದ್ರಲ್ಲೂ ಬೇಕಂದ್ರೆ ನೀರಾಕಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಅದು ಹೋದ್ಸಲ ಮಾಡಿದ್ದೇನೋ ಇರ್ಬೇಕು ವಿಡಿಯೋ ನೋಡಿ ಬೇಕಂದ್ರೆ. ಈಗ ಬೇಸಿಗೆ ಬಿಸಿಲಿರೋದ್ರಿಂದ ಸ್ವಲ್ಪ ಸ್ವಲ್ಪ ಇದಕ್ಕೇನ್ ತುಂಬಾ ಬಿಸಿಲೆಲ್ಲ ಬೇಕಂತ ಇಲ್ಲ ಸ್ನೇಹಿತರೆ, ನೆರಳಲ್ಲೇ ಹಾಕಿದ್ರು ಒಣಗ್ಬಿಡುತ್ತೆ. ಹಾಗೇನೆ ಒಂದೊಂದು ಆಗಿದ ತಕ್ಷಣ ಮತ್ತೊಂದು ರೆಡಿ ಈ ರೀತಿಯಾಗಿ ಹಾಕೊಳ್ತಾ ಇದ್ದೀನಿ. ಅದು ಒಂದು ನಿಮಿಷ ಅಷ್ಟರಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ, ಇದು ಮುಚ್ಚುತ್ತೀವಲ್ವಾ ಪ್ಲೇಟ್ ಮೇಲ್ಗಡೆಯಿಂದ, ಬೇಗ ಅದು ಬೆಂದಿರುತ್ತೆ ಸ್ನೇಹಿತರೆ. ನೋಡಿ ಈ ಈ ರೀತಿಯಾಗಿ ಒಂದ್ ಸ್ಪೂನ್ ನೀರೊಳಗಡೆ ಹಾಕೊಳ್ಬೇಕು, ತಣ್ಣೀರೊಳಗಡೆ. ಒಂದ್ ಬಟ್ಲಲ್ಲಿ ನೀರನ್ನ ಇಟ್ಕೊಂಡು ಅದ್ರೊಳಗಡೆ ಇದನ್ನ ಪ್ಲೇಟ್ ತೆಗ್ದಿದ ತಕ್ಷಣನೇ ಹಾಕ್ಬಿಟ್ಟು ಈ ರೀತಿಯಾಗಿ ಒಂದು ಚಾಕುವಿಂದ ನಿಧಾನಕ್ಕೆ ಬಿಡಿಸ್ಕೊಳ್ಬೇಕು. ಸೂಜಿಯಿಂದನೂ ಬಿಡಿಸ್ಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಬಿಡಿಸ್ಕೊಂಡು ಸ್ವಲ್ಪ ಬಿಡಿಸ್ಕೊಂಡು ನಾವು ಕೈಯಲ್ಲಿ ಎತ್ತಿದ್ವಿ ಅಂದ್ರೆ ಕ್ಲೀನ್ ಆಗಿ ಬಂದ್ಬಿಡುತ್ತೆ ನೋಡಿ. ಸ್ವಲ್ಪ ನೀರ್ ಇದಾಗ್ಬೇಕು ಸ್ನೇಹಿತರೆ, ಅಷ್ಟೇ ತಣ್ಣೀರಿರ್ಬೇಕು, ಬಿಸಿ ನೀರೆಲ್ಲ ಇದು ಮಾಡ್ಕೊಳ್ಬೇಡಿ. ಇದು ತುಂಬಾ ನೀರ್ ಬಿಸಿ ಆಗುತ್ತಲ್ಲ, ಅವಾಗ ನೀರನ್ನ ತೆಗೆದ್ಬಿಟ್ಟು ಮತ್ತೆ ಹೊಸದಾಗಿ ತಣ್ಣೀರನ್ನ ಸೇರಿಸ್ಕೊಳ್ಳಿ. ಹಾಗೇನೆ ಅಲ್ಲಿ ಇದು ಬಾಣ್ಲಿಯಲ್ಲೂ ಅಷ್ಟೇನೆ ನೀರ್ ಕಡಿಮೆ ಆಗ್ತಾ ಇರುತ್ತಲ್ಲ, ಆ ಕಡಿಮೆ ಆದಾಗ ನೀರ್ ಸ್ವಲ್ಪ ಮತ್ತೆ ಸೇರಿಸ್ಕೊಂಡು ಹಾಕೊಳ್ಬೇಕು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ನಿಧಾನಕ್ಕೆ ತಕ್ಕೊಳ್ಬೇಕು ಸ್ನೇಹಿತರೆ. ತುಂಬಾ ಎಲ್ಲ ಗಡಿ ಬಿಡಿ ಮಾಡೋದಕ್ಕೆ ಹೋಗ್ಬೇಡಿ. ಕೆಲವೊಬ್ರು ಹೇಳ್ತಾರೆ ದೃಷ್ಟಿ ಆಯ್ತಂದ್ರು ಬರಲ್ಲ ಸರಿಯಾಗಿ ಈ ರೀತಿಯಾಗಿ. ಹಾಗೇನಿಲ್ಲ ಸ್ನೇಹಿತರೆ, ನನಗ್ ಮಾತ್ರ ಇದು ಕರೆಕ್ಟ್ ಆಗಿ ಬರುತ್ತೆ, ಯಾವಾಗ ಮಾಡಿದ್ರು ಚೆನ್ನಾಗೇ ಬರುತ್ತೆ ಸ್ನೇಹಿತರೆ. ಅದು ಮಾಡುವಂಥದ್ದು ಒಂದು ಇದು ಅಷ್ಟೇನೆ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ನಿಧಾನಕ್ಕೆ ತಕ್ಕೊಂಡ್ರೆ ಎಷ್ಟು ಚೆನ್ನಾಗ್ ಬರುತ್ತೆ ನೋಡಿ. ತುಂಬಾ ದಪ್ಪನೂ ಬೇಡ, ತುಂಬಾ ತೆಳುವಾಗುನು ಬೇಡ ಸ್ನೇಹಿತರೆ. ಈ ರೀತಿಯಾಗಿ ಹಾಕೊಂಡ್ಬಿಟ್ಟು ಒಣಗಿಸ್ಕೊಂಡ್ವಿ ಅಂದ್ರೆ ರೆಡಿ ಆಗುತ್ತೆ. ಮತ್ತೆ ಹಾಗೇನೆ ಒಂದ್ ಪ್ಲೇಟ್ ಒಂದ್ರಿಂದ ಒಂದು ಒಂದ್ರಿಂದ ಒಂದು ಈ ರೀತಿಯಾಗಿ ಬೇಯಿಸ್ಕೊಳ್ತಿದೀನಿ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ ಕೊತ್ತಂಬರಿ ಸೊಪ್ಪು, ಹಾಗೇನೆ ಸ್ವಲ್ಪ ಜೀರಿಗೆ ಮತ್ತೆ ಚಿಲ್ಲಿ ಫ್ಲೇಕ್ಸ್ ಇದೆಲ್ಲ ಹಾಕಿದೆ ಸ್ನೇಹಿತರೆ. ಅದು ವಿಡಿಯೋ ಬಂದಿಲ್ಲ, ಮಿಸ್ ಆಗಿದೆ, ಹಾಗಾಗಿ ಇದನ್ನೇ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಎಲ್ಲ ಆಗಿದ ನಂತರದಲ್ಲಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಬಂದಿತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡಿ ಹಾಕೊಳ್ಬೇಕಷ್ಟೇ, ಉಪ್ಪು ಮಾತ್ರ ಹೆಚ್ಚಿಗೆ ಹಾಕೊಳ್ಬಾರ್ದು ಸ್ನೇಹಿತರೆ. ಸ್ವಲ್ಪ ಇದು ಇದ್ರಂದ್ರೆ ಕಡಿಮೆ ಇದ್ರೂ ನಡೆಯುತ್ತೆ, ಹೆಚ್ಚಿಗೆ ಇತ್ತಂದ್ರೆ ತುಂಬಾ ಬೇಸಿಗೆ ಬಿಸಿಲಾಗಿರೋದ್ರಿಂದ ತುಂಬಾ ಬಾಯಾರಿಕೆ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಕಡಿಮೆ ಹಾಕೊಳ್ಬೇಕು. ಹಾಗೇನೆ ಬೆಳಗ್ಗೆನೆ ಬಿಸಿಲಿಗೆ ಒಣಗಾಕಿದೀನಿ ನೋಡಿ. ರಾಗಿ ಸಂಡಿಗೆ ಎಲ್ಲದೂ ಇತ್ತಲ್ಲ, ಎಲ್ಲದನ್ನು ಒಣಗಿಸಿಟ್ಟಿದೀನಿ. ಏನಕ್ಕಂದ್ರೆ ಇವಾಗ ಬಿಸಿಲಲ್ಲಿ ಚೆನ್ನಾಗಿರೋ ಬಿಸಿಲಲ್ಲಿ ಒಣಗಿಸಿಟ್ಬಿಟ್ರೆ ನಂತರದಲ್ಲಿ ನಾವು ಒಂದ್ ಬಾಕ್ಸ್ ಅಲ್ಲಿ ಹಾಕಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಊರಿಗೆಲ್ಲ ಹೊರಡ್ಬೇಕಲ್ವಾ, ಹಾಗಾಗಿ ನಮಗೂ ಇನ್ನ ಆಗೋದಿಲ್ಲ. ಹಾಗಾಗಿ ಈಗೆಲ್ಲದನ್ನು ರೆಡಿ ಮಾಡಿ ಒಂದೇ ಸಲ ಬಾಕ್ಸ್ ಅಲ್ಲಿ ಹಾಕಿಟ್ವಿ ಅಂದ್ರೆ ನಮಗ್ ಬೇಕಂದಾಗ ಕರ್ಕೊಂಡು ತಿನ್ಬೋದು. ಹಾಗಾಗಿ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ರಾಗಿ ಸೊಂಡಿಗೆನು ಮತ್ತೆ ಇನ್ನೊಂದ್ಸಲ ಒಣಗ್ಸೋಣ ಅಂತ ಹಾಕಿದೀನಿ. ಬಿಸಿಲುಗಾಲದಲ್ಲಿ ಸ್ನೇಹಿತರೆ, ಬಿಸಿಲಿದ್ದಾಗ್ಲೇನೆ ಎಲ್ಲದನ್ನು ಏನಂದ್ರೆ ಈಗ ಹಪ್ಪಳ ಸಂಡಿಗೆ ಹಾಗೇನೆ ಮತ್ತೆ ಸಾವ್ಗೆ, ಈಗ ಉಪ್ಪಿನಕಾಯಿಗಳು ಎಲ್ಲ ಈಗಿನ್ನೇನ್ ಮಾವಿನಕಾಯಿ ಸೀಸನ್ ಅಲ್ವಾ, ಈ ರೀತಿಯಾಗಿ ಬೇಸಿಗೆ ಕಾಲದಲ್ಲಿ ಏನ್ ಮಾಡ್ಕೊಳ್ಳುವಂಥದ್ದು ಎಲ್ಲದನ್ನು ಮಾಡಿಟ್ಕೊಂಡ್ರೆ ನಮಗೆ ಮಳೆಗಾಲದಿಂದಲೇ ಚಳಿಗಾಲದಲ್ಲಿ ಉಪಯೋಗಕ್ಕೆ ಬರುತ್ತೆ.
ಬಾರಪ್ಪ ದಿನೇಶ್. ಹೋಗೋಣ.
ಈ ಎಣ್ಣೆಗೆ ಹಾಕಿದೀನಿ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಬರ್ತಾ ಇದೆ. ತುಂಬಾನೇ ಚೆನ್ನಾಗ್ ಬಂದಿದೆ. ನಾನು ಕೈಯಲ್ಲಿ ಒಂದು ಪುಡಿ ಮಾಡಿ ತೋರಿಸ್ಬೇಕಿತ್ತು, ಮಾಡಿಲ್ಲ ಸ್ನೇಹಿತರೆ, ಹಾಗೇನೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಅಷ್ಟೇನೆ. ನಂತರದಲ್ಲಿ ಈಗ ಹಬ್ಬಕ್ಕೆ ಹೆಂಗೂ ಮಾಡ್ತೀನಲ್ವಾ ನೆಕ್ಸ್ಟ್ ನಾಳೆ, ಹಾಗಾಗಿ ಅವಾಗ ತೋರಿಸ್ತೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗ್ ಬಂದಿದೆ. ಒಟ್ಟಾರೆ ನನಗಂತೂ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಸ್ನೇಹಿತರೆ, ಹೋದ ವರ್ಷ ಮಾಡಿರುವಂತದ್ದು ಹಪ್ಪಳ ಇದೆ ಇನ್ನು, ಆದ್ರೂನು ಹೊಸ್ದಾಗಿ ಹೊಸ ವರ್ಷಕ್ಕೆ ಹಪ್ಪಳ ಮಾಡ್ಬೇಕಂತ ಹೇಳಿ ನನಗೆ ಒಂದು ಖುಷಿ, ಹಾಗಾಗಿ ಮಾಡ್ದೆ ಅಂತಾನೆ ಹೇಳ್ಬೋದು. ಮಾಡಿದ್ದಕ್ಕೂ ತುಂಬಾ ಚೆನ್ನಾಗ್ ಬಂದಿದೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇನ್ನೊಂದ್ ಸ್ವಲ್ಪ ಸ್ವಲ್ಪ ಮಾಡಿಟ್ಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡೋಣ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.